ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಮಾನ್ಯ ಶ್ರೀ ನರೇಂದ್ರ modiji ಯವರು ಮೂರನೇ ಬಾರಿ ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಿದರು. ಅದು ಯಾವತ್ತು 9ನೇ ತಾರೀಕು ಜೂನ್ ತಿಂಗಳಲ್ಲಿ, ಅಂದರೆ ಈ ತಿಂಗಳು 9ನೇ ತಾರೀಕು ಸಂಜೆ 5:30ರಿಂದ 6:30 ಅವರು ಪ್ರಮಾಣವಚನ ಸ್ವೀಕಾರ ಮಾಡಿದ್ದು. ಆ ರೀತಿ ನಾವು ನೋಡೋದಾದರೆ ಅವರು ಪ್ರಮಾಣವಚನ ಸ್ವೀಕರಿಸಿದ ದಿವಸದಿಂದ ಆ ಸಂದರ್ಭದಲ್ಲಿ ಗ್ರಹಗಳ ಪರಿಸ್ಥಿತಿ ಹೇಗಿತ್ತು, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಆ ಒಂದು ಸಮಯಕ್ಕೆ ಲಗ್ನ ಹೇಗಿತ್ತು, ಗ್ರಹಗಳ ಪರಿಸ್ಥಿತಿ ಹೇಗಿತ್ತು, ಮುಂದೆ ಅವರ ಆಡಳಿತ ಯಾವ ರೀತಿ ಇರುತ್ತೆ, ಅವರಿಗೆ ತುಂಬ ಅನುಕೂಲಕರವಾಗಿರುತ್ತಾ, ಏನಾದರೂ ಸಮಸ್ಯೆಗಳಿರುತ್ತಾ, ಅವರ ಒಂದು ಅವಧಿ ಅಂದರೆ ಸಂಪೂರ್ಣವಾದಂಥ 5 ವರ್ಷಗಳ ಅವರು ಅವಧಿ ಅವರು ಸಂಪೂರ್ಣವಾಗಿ ಅಧಿಕಾರ ನಿಭಾಯಿಸ್ತಾರಾ, ಯಾವುದೇ ಕುಂದುಕೊರತೆಗಳು ಬರೋದಿಲ್ವಾ, ಏನಿದೆಯಾ ಜಾತಕದಲ್ಲಿ, ಜ್ಯೋತಿಷ್ಶಾಸ್ತ್ರ ಏನು ಹೇಳುತ್ತೆ ಅಂತ ಸಂಕ್ಷಿಪ್ತವಾಗಿ ಒಂದು ಸಣ್ಣದಾಗಿ ಒಂದು ಜಸ್ಟ್ ವಿಚಾರಗಳನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ನೋಡಿ, ಜೂನ್ 9 ತಾರೀಕು 2024 modiji ಯವರು ಪ್ರಮಾಣ ವಚನ ಸ್ವೀಕರಿಸ್ತಾ ಇರ್ತಕ್ಕಂಥ ದಿನ ಅದು. ಆ ಸಂದರ್ಭದಲ್ಲಿ ಅಂದರೆ 5:30ರಿಂದ ಲಗ್ನ ಬಂದು ಅವ್ರು ಕೊಟ್ಟಿರ್ತಕ್ಕಂಥ ಟೈಮ್ ಬಂದು 5:30ರಿಂದ 6:30. ಈ ಸಂದರ್ಭದಲ್ಲಿ ಅವರು ಭಾಷಣ ಮಾಡಿ ಪ್ರಮಾಣವಚನ ಸ್ವೀಕಾರ ಮಾಡಿರ್ತಕ್ಕಂಥ ಸಂದರ್ಭ. ಆ ಸಂದರ್ಭಕ್ಕೆ ಸರಿಯಾಗಿ ವೃಶ್ಚಿಕ ಲಗ್ನ ಬರುತ್ತೆ. ಜಲತತ್ವದಲ್ಲಿ ವೃಶ್ಚಿಕ ಲಗ್ನದಲ್ಲಿ ಉತ್ತರ ದಿಕ್ಕಿನ ರಾಶಿಯಲ್ಲಿ ಮಾಡಿರ್ತಕ್ಕಂಥ ಪ್ರಮಾಣ ವಚನ. ಸೊ ಉತ್ತರ ದಿಕ್ಕು, ಜಲತತ್ವ, ವೃಶ್ಚಿಕ ಲಗ್ನ ಎಲ್ಲ ಅತ್ಯಂತ ಶುಭನೇ ಇದು, ತುಂಬ ರಾಜಯೋಗನೇ ಇದೆ. ಯಾಕೆಂದ್ರೆ ಈ ಲಗ್ನಕ್ಕೆ ಕೇಂದ್ರ ಸ್ಥಾನದ ಸಪ್ತಮದಲ್ಲಿ ಗುರುಗ್ರಹ ಶುಭಗ್ರಹ ಇರ್ತಕ್ಕಂಥದ್ದು, ಆ ಗುರುಗ್ರಹದ ಜೊತೆ ಮಿತ್ರಗ್ರಹ ರವಿ ಇರ್ತಕ್ಕಂಥದ್ದು. ಇಲ್ಲಿ ಎಕ್ಸಾಂಪಲ್ ಇದು ವಿವರಣೆ ಮಾಡ್ತೀನಿ ಯಾವ ರೀತಿ ಯೋಗ ಇದೆ ಅಂತ. ಸೊ ಲಗ್ನಕ್ಕೆ ಇದು ವೃಶ್ಚಿಕ ಲಗ್ನ ಆಗಿರ್ತಕ್ಕಂಥ, ಲಗ್ನಾಧಿಪತಿಯಾಗಿರ್ತಕ್ಕಂಥ ಕುಜಗ್ರಹ ಆ ಒಂದು ಸಂದರ್ಭದಲ್ಲಿ ರಾಶಿ kundali ಆದ ಗ್ರಹಗಳ ಪರಿಸ್ಥಿತಿಯಲ್ಲಿ ತನ್ನ ಸ್ವಂತ ಮನೆ ಮೇಷರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿ ಮೂಲ ತ್ರಿಕೋಣದಲ್ಲಿ ಇರ್ತಕ್ಕಂಥದ್ದು. ಸೊ ನೋಡಿ, ಇದು ಬಹಳ ರಾಜಯೋಗ, ಇದು ತುಂಬಾ ಸ್ವಲ್ಪ ಸ್ಟ್ರಾಂಗ್ ಆಗಿದೆ. ಯಾಕೆಂದ್ರೆ ವೃಶ್ಚಿಕ ಲಗ್ನಾಧಿಪತಿಯಾಗಿರ್ತಕ್ಕಂಥ ಕುಜಗ್ರಹ ತನ್ನ ಸ್ವಂತ ಮನೆಯಲ್ಲಿ ಮೇಷರಾಶಿಯಲ್ಲಿ ಮೂಲ ತ್ರಿಕೋಣದಲ್ಲಿ ಮೇಷರಾಶಿಯಲ್ಲಿ ಇರ್ತಕ್ಕಂಥದ್ದು ಅತ್ಯಂತ ಹೆಚ್ಚು ಬಲ ಕೊಡುತ್ತೆ. ಆ ಒಂದು ಸ್ಥಾನಕ್ಕೆ ಹೆಚ್ಚು ಒಂದು ಆದಿತನ ಬಲನ ಮತ್ತೆ ಆ ಆಡಳಿತ ನಿರ್ವಹಣೆ ಮಾಡ್ತಕ್ಕಂಥ ಶಕ್ತಿ ಸಾಮರ್ಥ್ಯನ ಕೊಟ್ಟೆ ಕೊಡುತ್ತೆ. ಆದರೆ ಇಲ್ಲಿ ಒಂದು ಸಮಸ್ಯೆ ಬಂದಿರತಕ್ಕಂಥದ್ದು ಏನಂದ್ರೆ, ಆ ಒಂದು ಲಗ್ನಾಧಿಪತಿಗೆ ಪಕ್ಕದಲ್ಲೇ ರಾಹು ಗ್ರಹ ಶತ್ರುಗ್ರಹ ಇರ್ತಕ್ಕಂಥದ್ದು, ಜೊತೆಲೆ ಆ ಒಂದು ಕುಜಗ್ರಹನ ಅಂದ್ರೆ ಲಗ್ನಾಧಿಪತಿಯಾಗಿರ್ತಕ್ಕಂಥ ಕುಜಗ್ರಹನ ಶನಿ ಗ್ರಹ ಶತ್ರುಗ್ರಹ, ಇಲ್ಲಿ ಕುಜನಿಗೆ ಶನಿ ಶತ್ರುಗ್ರಹ ತನ್ನ ಮೂರನೇ ದೃಷ್ಟಿಯಿಂದ ಕುಜ ನೋಡ್ತಾ ಇರ್ತಕ್ಕಂಥದ್ದು ಕುಜನ್ನ. ಇದೇನಾಗ್ತದೆ, ಆ ಒಂದು ಲಗ್ನಾಧಿಪತಿಗೆ ಸ್ವಲ್ಪ ಬಲ ಅಂದ್ರೆ ತನ್ನ ಒಂದು ಅಧಿಕಾರಕ್ಕಾಗಿರ್ಬೋದು, ತನ್ನ ಒಂದು ಆಡಳಿತ ವಿಚಾರಕ್ಕಿರ್ಬೋದು, ಅದು ಸ್ವಲ್ಪ ಏನು ಮಾಡುತ್ತೆ, ತೊಂದರೆ ಕೊಡುತ್ತೆ ಅಥವಾ ತನ್ನ ಬಲನ ಕುಗ್ಗಿಸೋದಕ್ಕೆ ಪ್ರಯತ್ನ ಮಾಡುತ್ತೆ. ಕುಗ್ಗಿಸೋಕ್ಕೆ ಪ್ರಯತ್ನ ಮಾಡ್ತಕ್ಕಂಥ ಒಂದಷ್ಟು ಕುತಂತ್ರಗಳು ನಡೀತಕ್ಕಂಥ ಯೋಗ ಉಂಟಾಗ್ತದೆ. ಯಾಕೆ ಅಂದರೆ ಲಗ್ನಾಧಿಪತಿಗೆ ರಾಹು ಪಕ್ಕದಲ್ಲೇ ರಾಹು ಇರತಕ್ಕಂಥದ್ದು, ಶನಿ ಗ್ರಹದ ಮೂರನೇ ದೃಷ್ಟಿ ಲಗ್ನಾಧಿಪತಿ ಕುಜನ ಮೇಲೆ ಇರತಕ್ಕಂಥದ್ದು, ಒಂದಷ್ಟು ಅವರ ಆಡಳಿತ ವಿಚಾರದಲ್ಲಿ, ಅವರ ಒಂದು ಅಧಿಕಾರದ ವಿಚಾರದಲ್ಲಿ, ಅವರು ತಗೊಳ್ತಕ್ಕಂಥ ನಿರ್ಧಾರ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡ್ತಕ್ಕಂಥದ್ದು, ಅಥವಾ ಅವ್ರಿಗೆ ಏನಾದರೂ ಒಂದು ಸಮಸ್ಯೆ, ಒಂದು ಅವರ ಒಂದು ಬಲನ ಕಡಿಮೆ ಮಾಡೋಕ್ಕೆ, ಅವರ ಒಂದು ಆಡಳಿತ ನಿವಾರಣೆ ಮಾಡೋದಕ್ಕೆ ಅಡ್ಡಿ ಆತಂಕಗಳು ಬರೋದಕ್ಕೆ ಈ ಎರಡು ಗ್ರಹಗಳಿಗೆ ಕಾರಣ ಆಗ್ತಕ್ಕಂಥ ದೋಷ ಕಾಣಿಸ್ತಾ ಇದೆ. ನಂತರ ಪಕ್ಕದಲ್ಲೇ ಗುರು ಮತ್ತು ರವಿ ಮಿತ್ರ ಗ್ರಹಗಳು ಇರೋದ್ರಿಂದ ಅದೊಂದು ಸ್ವಲ್ಪ ಬಲ ಕೊಡುತ್ತೆ. ಆದರೆ ಜೊತೆಲೆ ಶುಕ್ರ ಹಸ್ತ ಆಗಿದ್ದಾನೆ, ಬುಧನು ಸಹ ಇಲ್ಲಿ ಹಸ್ತ ಆಗಿದ್ದಾನೆ. ಅದೊಂದು ಸ್ವಲ್ಪ ಹಸ್ತ ಆಗಿರ್ತಕ್ಕಂಥದ್ದು ಕುಜನಿಗೆ ಇಲ್ಲಿ ಸ್ವಲ್ಪ ಅನುಕೂಲ ಆಗ್ತು. ಶತ್ರುಗ್ರಹಗಳು, ಯಾವುದೇ ಒಂದು ಶತ್ರುಗ್ರಹ ತನ್ನ ಪಕ್ಕದ ರಾಶಿಯಲ್ಲಿ ಹಸ್ತ ಆದ್ರೆ ಆ ಗ್ರಹದಿಂದ ಉಂಟಾಗ್ತಕ್ಕಂಥ ಒಂದು ಸಣ್ಣ ಪುಟ್ಟ ದೋಷ ನಿವಾರಣೆ ಮಾಡ್ಕೋಬಹುದು. ಸೊ ಹಂಗಾಗಿ ಲಗ್ನಕ್ಕೆ ವೃಷಿಕ ಲಗ್ನಕ್ಕೆ ಲಗ್ನಾಧಿಪತಿ ವೃಷಿಕ ಲಗ್ನಾಧಿಪತಿ ಕುಜಗ್ರಹ ತನ್ನ ಸ್ವಕ್ಷೇತ್ರದಲ್ಲಿ ಸ್ಟ್ರಾಂಗ್ ಆಗಿರೋದ್ರಿಂದ, ಜೊತೆಲೆ ಆ ಒಂದು ಕೇಂದ್ರ ಸ್ಥಾನದಲ್ಲಿ ಅಂದ್ರೆ ಲಗ್ನಕ್ಕೆ ಕೇಂದ್ರ ಸ್ಥಾನದಲ್ಲಿ ಗುರು ಮತ್ತೆ ರವಿ ಮಿತ್ರಗ್ರಹಗಳು ತುಂಬಾ ಶುಭಯೋಗದಲ್ಲಿರೋದ್ರಿಂದ, ಯಾಕೆಂದ್ರೆ ಗುರು ನೋಡಿ ಈ ಕುಜನಿಗೆ ಗುರು ಮಿತ್ರಗ್ರಹ ಎರಡನೇ ಭಾವಕ್ಕೂ ಮತ್ತೆ ಪಂಚಮಕ್ಕೂ ಅಂದ್ರೆ ಧನಸ್ಥಾನ ಮತ್ತೆ ಇದು ಧನ ಅಂದ್ರೆ ನಾವು ರಾಜಕೀಯವಾಗಿ ನಾವು ದೇಶದ ವಿಚಾರ ನೋಡಿದಾಗ ಯಾವ ರೀತಿ ಇದನ್ನ ಕೌಂಟ್ ಮಾಡ್ಬೇಕು ಅಂತ ತಿಳ್ಕೊಳ್ಳೋದಾದ್ರೆ, ವಾಕ್ಸ್ಥಾನ, ವಿದ್ಯಾಸ್ಥಾನ, ವಾಕ್ ಚಾತುರ್ಯ, ವಾಗ್ದೇವಿ, ಮಾತಿನ ಒಂದು ವಿಚಾರದಲ್ಲಿ ಆ ಮನೆಗೆ ಅಧಿಪತಿಯಾಗಿರ್ತಕ್ಕಂಥ ಗುರು, ಪಂಚಮ ಅಂದ್ರೆ ಬುದ್ಧಿಸ್ಥಾನ, ತಾವು ತಗೊಳ್ತಕ್ಕಂಥ ಡಿಸಿಷನ್ಸು, ನಿರ್ಧಾರಗಳು, ಈ ಸ್ಥಾನಕ್ಕೆ ಅಧಿಪತಿಯಾಗಿರ್ತಕ್ಕಂಥ ಗುರು ಲಗ್ನಕ್ಕೆ ಕೇಂದ್ರ ಅಂದ್ರೆ ಏಳನೇ ಮನೆಯಲ್ಲಿ ಇರ್ತಕ್ಕಂಥದ್ದು. ಜೊತೆಲಿ ಆ ಹತ್ತನೇ ಭಾವಾಧಿಪತಿಯಾಗಿರ್ತಕ್ಕಂಥ, ಹತ್ತನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ರವಿ ಕರ್ಮಸ್ಥಾನ, ಇವ್ರು ಮಾಡ್ತಕ್ಕಂಥ ಕರ್ಮ ಬಹಳ ವಿಶೇಷವಾಗಿ ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಯೋಗ ಉಂಟಾಗಿದೆ. ಆ ಮನೆಗೆ ಸಂಬಂಧಪಟ್ಟಿರ್ತಕ್ಕಂಥ ರವಿ ಕೇಂದ್ರ ಸ್ಥಾನದಲ್ಲಿ ಕೇಂದ್ರ ಗುರುವಿನ ಜೊತೆ ಶುಭಯೋಗದಲ್ಲಿ ಇರ್ತಕ್ಕಂಥದ್ದು ಒಂದಷ್ಟು ರೀತಿ ಇವರ ಆಡಳಿತಕ್ಕೆ ಅನುಕೂಲ ಮಾಡಿಕೊಡುತ್ತೆ, ಸಪೋರ್ಟಿವ್ ಆಗಿರುತ್ತೆ. ಏನೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಗುರು ಮತ್ತು ರವಿ ಕಾಪಾಡ್ಕೊಳ್ತಕ್ಕಂಥ ಯೋಗ ಈ ಒಂದು ರಾಶಿ kundali ಯಲ್ಲಿ ಆ ಗ್ರಹಗಳ ಸದ್ಯಕ್ಕಿರ್ತಕ್ಕಂಥ ನಿಜ ಭಾವಕುಂಡಲಿಯಲ್ಲಿ ಕಾಣಿಸ್ತಾ ಇದೆ. ಸಪ್ತಮಾಧಿಪತಿ ಶುಕ್ರ ಸಪ್ತಮದಲ್ಲೇ ಇದ್ದಾನೆ, ಹಸ್ತ ಆಗಿದ್ದಾನೆ. ಅಷ್ಟಮಾಧಿಪತಿ ಬುಧ ಸಪ್ತಮ ಬಂದು ಹಸ್ತ ಆಗಿದ್ದಾನೆ. ಸೊ ಶುಕ್ರನ ಬುಧನ ಒಂದು ಏನಂತೀವ ಒಂದು ಹಸ್ತ ಆಗಿರ್ತಕ್ಕಂಥ ಕಾರಣ ಬಲ ಸ್ವಲ್ಪ ಕಡಿಮೆ ಇದೆ. ಆದರೆ ರಾಜಕೀಯ ಅಧಿಕಾರಕ್ಕೆ ಅವರು ನಡೆಸ್ತಕ್ಕಂಥ ಒಂದು ಅಧಿಕಾರ ನಿರ್ವಹಣೆಗೆ ಬೇಕಾಗಿರ್ತಕ್ಕಂಥ ಬಹಳ ವಿಶೇಷವಾದ ಗ್ರಹಗಳು ಹತ್ತನೇ ಮನೆ ಅಧಿಪತಿ ರವಿ, ಆಮೇಲೆ ಒಂಬತ್ತನೇ ಮನೆ ಭಾಗ್ಯಸ್ಥಾನ ಅದೃಷ್ಟ ಕೊಡ್ತಕ್ಕಂಥ ಮನೆ, ಆ ಒಂಬತ್ತನೇ ಮನೆ ಅಧಿಪತಿ ಚಂದ್ರ ಒಂಬತ್ತನೇ ಸ್ವಕ್ಷೇತ್ರದಲ್ಲಿರ್ತಕ್ಕಂಥದ್ದು ವಿಪರೀತವಾದ ರಾಜಯೋಗನ ಕೊಡುತ್ತೆ, ಅದೃಷ್ಟನ ಕೊಡುತ್ತೆ. ಅವರ ಆಡಳಿತ ಸಂಪೂರ್ಣವಾಗಿ 5 ವರ್ಷ ನಿರ್ವಹಣೆ ಮಾಡೋದಕ್ಕೆ ಖಂಡಿತವಾಗ್ಲೂ ಅನುಕೂಲ ಮಾಡಿಕೊಡುತ್ತೆ. ಆದರೆ ಪಂಚಮದಲ್ಲಿ ರಾಹು ಇರ್ತಕ್ಕಂಥದ್ದು, ಪಂಚಮ ರಾಹು ಸ್ವಲ್ಪ ದೋಷ ಆಗ್ತದೆ. ಪಂಚಮದಲ್ಲಿ ರಾಹು ಇರ್ತಕ್ಕಂಥದ್ದು ಮತ್ತೆ ಲಗ್ನಾಧಿಪತಿ ಕುಜನ ಶನಿಗ್ರಹ ನೋಡ್ತಾ ಇರೋದ್ರಿಂದ ಕೆಲವೊಂದಷ್ಟು ವಿಚಾರಗಳಲ್ಲಿ ಹಿತಶತ್ರುಗಳು ಅಥವಾ ಅಕ್ಕಪಕ್ಕದವರಿಗೆ ತೊಂದರೆ ಕೊಡ್ತಕ್ಕಂಥದ್ದು ಅಥವಾ ಅವರ ಮಾತಿನ ತಕ್ಕಂಗೆ ನಡ್ಕೊಳ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬರ್ತಕ್ಕಂಥದ್ದು.
ಆ ಒಂದು ವಿಚಾರದಲ್ಲಿ ಸ್ವಲ್ಪ ದೋಷ ಉಂಟಾಗೋದೊಂದು ಬಿಟ್ಟರೆ ಇನ್ನೆಲ್ಲ ರೀತಿಯಾಗ್ಲೂ ಅವ್ರಿಗೆ ರಾಜಯೋಗ ಖಂಡಿತವಾಗ್ಲೂ. ಏಕೆಂದ್ರೆ ಈ ಲಗ್ನಕ್ಕೆ 9ರಲ್ಲಿ ಚಂದ್ರ ತನ್ನ ಸ್ವಕ್ಷೇತ್ರದಲ್ಲೇ ಭಾಗ್ಯಸ್ಥಾನದಲ್ಲಿ ಇರತಕ್ಕಂಥದ್ದು ಅದೃಷ್ಟ ಕೊಡುತ್ತೆ, ದೇವರ ಆಶೀರ್ವಾದ ಸಿಗುತ್ತೆ, ಕೃಪಾಕಟಾಕ್ಷ ಸಿಕ್ಕೇ ಸಿಕ್ಕುತ್ತೆ. ಸಂಪೂರ್ಣವಾಗಿ ಆ ಒಂದು ಏನಂತೀವಿ ಅಧಿಕಾರ ಅನುಭವಿಸೋದಕ್ಕೆ, ಆ ಅಧಿಕಾರ ನಿರ್ವಹಣೆ ಮಾಡೋದಕ್ಕೆ ಚಂದ್ರ ಇಲ್ಲಿ 9ನೇ ಮನೆ ಭಾಗ್ಯಸ್ಥಾನ ಖಂಡಿತವಾಗ್ಲೂ ರಾಜಯೋಗ ಕೊಟ್ಟೇ ಕೊಡುತ್ತೆ. ಯಾಕಂದ್ರೆ ಒಂದು ಲಗ್ನಕ್ಕೆ 9ನೇ ಮನೆಯಲ್ಲಿ ಗ್ರಹ ಇರ್ತಕ್ಕಂಥದ್ದು, ಆಮೇಲೆ ಲಗ್ನಾಧಿಪತಿಗೆ 9ರಲ್ಲಿ ಯಾವ್ದಾದ್ರು ಗ್ರಹ ಇರಬೇಕು, ಅದು ಲಗ್ನಾಧಿಪತಿಗೆ 9ನೇ ಮನೆ ಅಧಿಪತಿ ಮಿತ್ರ ಗ್ರಹ ಆಗಿರ್ಬೇಕು. ನೋಡಿ, ಇಲ್ಲಿ ಲಗ್ನಾಧಿಪತಿಗೆ 9ರಲ್ಲಿ ಯಾವುದೇ ಗ್ರಹ ಇಲ್ಲ, ಆದ್ರೆ ಈ 9ನೇ ಮನೆ ಅಧಿಪತಿ ಗುರು ಲಗ್ನಾಧಿಪತಿ ಕುಜನಿಗೆ ಮಿತ್ರ ಗ್ರಹ, ಜೊತೆಲಿ ಪಕ್ಕದಲ್ಲೇ ಇದ್ದಾನೆ. ಎರಡನೇ ಒಂದು ಈ ಲಗ್ನಾಧಿಪತಿಗೆ ಎರಡರಲ್ಲೇ ಇದ್ದಾನೆ, ಲಗ್ನಕ್ಕೆ ಕೇಂದ್ರ ಸ್ಥಾನದಲ್ಲಿದ್ದಾನೆ. ಸೊ ಹಂಗಾಗಿ ಖಂಡಿತವಾಗ್ಲೂ ಆ ಒಂದು ಅಧಿಕಾರ ಒಂದು ಅವಧಿ ಅಧಿಕಾರ ಮಾಡ್ತಕ್ಕಂಥ ಒಂದು ಪ್ರಮಾಣ, ಅವರು ತಗೊಳ್ತಕ್ಕಂಥ ನಿರ್ಧಾರಗಳಿಗೆಲ್ಲ ರವಿ ಮತ್ತು ಗುರು ಗ್ರಹ ಇಲ್ಲಿ ಮತ್ತು 9ನೇ ಮನೆ ಚಂದ್ರ ಸಂಪೂರ್ಣ ಬಲ ಕೊಡ್ತಾರೆ. ಇಲ್ಲಿ ರಾಹು ಶನಿ ಒಂದಷ್ಟು ಸಣ್ಣ ಪುಟ್ಟ ದೋಷ ಇದ್ರೂ ಆದ್ರೆ ಕೇಂದ್ರ ಸ್ಥಾನದಲ್ಲಿ 4ನೇ ಮನೆ ಸ್ವಕ್ಷೇತ್ರದಲ್ಲಿ ಶನಿ ಇರ್ತಕ್ಕಂಥದ್ದು ಸಹ ಈ ಲಗ್ನಕ್ಕೆ ಬಲ ಬರುತ್ತೆ. ಒಂದು ಲಗ್ನಕ್ಕೆ 4ನೇ ಮನೆ ಕೇಂದ್ರ ಸ್ಥಾನದಲ್ಲಿ ಯಾವುದೇ ಗ್ರಹ ಇದ್ರೂ ಆ ಲಗ್ನಕ್ಕೆ ಬಲ ಕೊಡ್ಲೇಬೇಕು, ಬಲ ಕೊಟ್ಟೇ ಕೊಡುತ್ತೆ. ಅದರಿಂದ ಬರಬೇಕಾಗಿರ್ತಕ್ಕಂಥ ಎಲ್ಲಾ ಸೌಲಭ್ಯಗಳು ಸಿಕ್ಕೇ ಸಿಗುತ್ತೆ. ಆದ್ರೆ ಲಗ್ನಾಧಿಪತಿಗೆ ಶತ್ರುಗ್ರಹ ಶನಿ ಆಗಿರೋದ್ರಿಂದ ಅವರ ಒಂದು ಕಂಟ್ರೋಲಿಂಗ್ ಅಲ್ಲಿ, ಅಂದ್ರೆ ಈ ಒಂದು ಶನಿಯ ಒಂದು ಕಂಟ್ರೋಲಿಂಗ್ ಅಲ್ಲೇ ಅವರ ಒಂದು ದೃಷ್ಟಿ ಇರೋದ್ರಿಂದ, ಮೂರನೇ ದೃಷ್ಟಿ ಇರೋದ್ರಿಂದ ಒಂದ್ ಸ್ವಲ್ಪ ಹಿಡಿತದಲ್ಲಿರ್ತಕ್ಕಂಥದ್ದು ಪ್ರಮಾಣ. ಆ ಒಂದು ಶನಿ, ಆ ಒಂದು ಶನಿಗೂ ಮತ್ತೆ ಕುಜನಿಗೂ ಇಲ್ಲಿ ಕಾಂಬಿನೇಷನ್ ಕ್ಲಾಶ್ ಆಗ್ತಕ್ಕಂಥದ್ದು ಅಥವಾ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥದ್ದು, ವೈಮನಸ್ಸು ಬರ್ತಕ್ಕಂಥದ್ದು, ಶತ್ರುತ್ವ ಉಂಟಾಗ್ತಕ್ಕಂಥದ್ದು ಸಹ ಇಲ್ಲಿ ಕಾಣಿಸ್ತಾ ಇದೆ. ಸೊ ಅವ್ರು ಇವಾಗ ಮಾಡ್ಕೊಂಡಿರ್ತಕ್ಕಂಥದ್ದು ಮೈತ್ರಿ ವಿಚಾರ, ಅಂದ್ರೆ ಏನಂದ್ರೆ ಮಿತ್ರಗ್ರಹಗಳ ಸಪೋರ್ಟ್ ಇಂದ ಅಧಿಕಾರ ನಡೆಸ್ತಾ ಇದ್ದಾರೆ. ಸೊ ಹಂಗಾಗಿ ಇಲ್ಲಿ ಏನಾಗ್ತದೆ, ಆ ಒಂದು ವಿಚಾರ ನೋಡಿದ್ರೆ ಶನಿ ಮತ್ತೆ ಇಲ್ಲಿ ರಾಹು ಇವರ ಒಂದು ಕಾಂಬಿನೇಷನ್ ಜೊತೆಲೇ ಪಕ್ಕದಲ್ಲೇ ಇರೋದ್ರಿಂದ ಸಣ್ಣ ಪುಟ್ಟ ಮನಸ್ತಾಪಗಳು, ವೈಮನಸ್ಸುಗಳು, ಅವ್ರು ತಗೊಳ್ತಕ್ಕಂಥ ನಿರ್ಧಾರಗಳಲ್ಲಿ ಒಬ್ರಿಗೊಬ್ರಿಗೆ ನಿರ್ಧಾರಗಳಲ್ಲಿ ಹಸ್ತಕ್ಷೇಪ ಆಗ್ತಕ್ಕಂಥದ್ದು ಸಹ ಸಮಸ್ಯೆ ಆಗ್ತಕ್ಕಂಥದ್ದು ಕಾಣಿಸ್ತಾ ಇದೆ. ಅದನ್ನು ಬಿಟ್ಟರೆ ಆಡಳಿತ ಅವಧಿಗೇನು ತೊಂದರೆ ಇಲ್ಲ, ಅಧಿಕಾರ ನಡೆಸೋದಕ್ಕೇನು ತೊಂದರೆ ಇಲ್ಲ, ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. ಎಲ್ಲ ಯೋಗನಲ್ಲಿ ನಾವು ಭಾಗ್ಯಸ್ಥಾನಾಧಿಪತಿ ಮತ್ತೆ ಕರ್ಮಸ್ಥಾನಾಧಿಪತಿ, ಭಾಗ್ಯಸ್ಥಾನಾಧಿಪತಿ ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ಚಂದ್ರ, ಕರ್ಮಸ್ಥಾನಾಧಿಪತಿ ರವಿ, ಶುಭಗ್ರಹ ಕೇಂದ್ರ ಸ್ಥಾನಾಧಿಪತಿ ಗುರುವಿನ ಶುಭಗ್ರಹ ಜೊತೆ ಇರತಕ್ಕಂಥದ್ದು, ಕುಜನಿಗೆ ಇಬ್ಬರು ಗ್ರಹಗಳು ಮಿತ್ರಗ್ರಹಗಳಾಗಿರ್ತಕ್ಕಂಥದ್ದು ಸಹ ರಾಜಯೋಗ ಕೊಟ್ಟೆ ಕೊಡುತ್ತೆ. ಇನ್ನು 11ನೇ ಮನೆ ಲಾಭಸ್ಥಾನದಲ್ಲಿ ಕೇತು ಇರತಕ್ಕಂಥದ್ದು ವಿಶೇಷವಾಗಿ ಇವರಿಗೆ ಪೂರ್ವ ಪಿತೃಗಳ ಆಶೀರ್ವಾದ, ಆಮೇಲೆ ಯೋಗಿಗಳು, ಆಮೇಲೆ ಸನ್ಯಾಸಿಗಳು, ವಿಶೇಷವಾಗಿ ಕೇತುವಿನ ಒಂದು ಪೂರ್ವ ಪುಣ್ಯ ಯೋಗದಿಂದ ಆ ಅಧಿಕಾರ ಪ್ರಾಪ್ತಿಯನ್ನು ಮಾಡ್ಕೊಳ್ಳೋದಕ್ಕೆ ಅಥವಾ ನಡೆಸೋದಕ್ಕೆ ದೈವತ್ವದ ಒಂದು ಆಶೀರ್ವಾದ ಸಂಪೂರ್ಣವಾಗಿ ಈ ಕೇತುವಿನ ಒಂದು ಆ ಲಾಭಸ್ಥಾನದಿಂದ ಪೂರ್ವ ಪುಣ್ಯ. ಕೇತು 11ನೇ ಮನೆ ಬಂದ್ರೆ ಖಂಡಿತವಾಗ್ಲೂ ಆ ಒಂದು ಪೂರ್ವಜರ ಒಂದು ಆಶೀರ್ವಾದ, ಪಿತೃಗಳ ಆಶೀರ್ವಾದ, ಯೋಗಿಗಳು, ಸನ್ಯಾಸಿಗಳು, ವೃದ್ಧರು, ಇವರೆಲ್ಲರ ಒಂದು ಸಂಪೂರ್ಣವಾದ ಯೋಗಿಗಳು, ಇವರೆಲ್ಲರ ಆಶೀರ್ವಾದ ಖಂಡಿತವಾಗ್ಲೂ ಈ ಲಗ್ನಕ್ಕೆ ಮತ್ತೆ ಈ ಲಗ್ನಾಧಿಪತಿ ಕುಜನಿಗೆ ಸಂಪೂರ್ಣವಾಗಿ ಸಿಗತಕ್ಕಂಥದ್ದು ಖಂಡಿತ ಈ ಒಂದು ಭಾವಕುಂಡಲಿಯಲ್ಲಿ ಕಾಣಿಸ್ತಾ ಇದೆ. ಅದರ ವೃಶ್ಚಿಕ ಲಗ್ನಕ್ಕೆ ತ್ರಿಕೋಣ ಸ್ಥಾನಗಳಲ್ಲೂ ಗ್ರಹ ಇರ್ತಕ್ಕಂಥದ್ದು, ಕೇಂದ್ರ ಸ್ಥಾನಗಳಲ್ಲೂ ಗ್ರಹ ಇರ್ತಕ್ಕಂಥದ್ದು ಅತ್ಯಂತ ಹೆಚ್ಚು ರಾಜಯೋಗ ಕೊಡುತ್ತೆ.
ಅದಕ್ಕೆ ಇಲ್ಲಿ ನೋಡಿ, ಎಜುಕೇಷನ್ನು ವಿದ್ಯಾಸ್ಥಾನ ಅಂತ ಏನು ಕರಿತೀವಿ, ಇದು ಸುಖಸ್ಥಾನ. ಇದು ಒಂದು ಆಡಳಿತ ನಿರ್ವಹಣೆ ಮಾಡತಕ್ಕ ಶನಿಗ್ರಹ 4ನೇ ಮನೆಯಲ್ಲಿರ್ತಕ್ಕಂಥ ಅತ್ಯಂತ ಹೆಚ್ಚು ರಾಜಯೋಗ ಕೊಡುತ್ತೆ. ಯಾಕೆಂದ್ರೆ 4ನೇ ಮನೆಗೆ ಆಪೋಸಿಟೇ ಕರ್ಮಸ್ಥಾನ. ಈ ಕರ್ಮಸ್ಥಾನನ ಶನಿ ನೋಡ್ತಾ ಇದ್ದಾನೆ. ಆದರೆ ಕುಜ ಇಲ್ಲಿ ಕುಜನಿಗೆ ಶನಿಗೆ ಶತ್ರುತ್ವ ಇರೋದ್ರಿಂದ ಈ ಅಧಿಕಾರದ ವಿಚಾರದಲ್ಲಿ, ಆಡಳಿತ ವಿಚಾರದಲ್ಲಿ ಶನಿ ಅಂದ್ರೆ ಶತ್ರುವಿನ ಒಂದು ಹಸ್ತಕ್ಷೇಪ ಆಗ್ತಕ್ಕಂಥದ್ದು, ಶತ್ರುವಿನ ಒಂದು ಏನಂತೀವಿ ನಾವು ಅವರ ಒಂದು ಅಭಿಪ್ರಾಯಗಳು ಇವರು ಕುಜನಿಗೆ ಅಂದ್ರೆ ಆಡಳಿತ ನಡೆಸ್ತಕ್ಕಂಥ ಒಂದು ಪ್ರಧಾನಮಂತ್ರಿಗಳಿಗೆ ಒಂದ್ ಸ್ವಲ್ಪ ಇರುಸು ಮುರುಸು ಉಂಟಾಗ್ಬೋದು, ಮನಸ್ತಾಪಗಳು ಬರ್ತಕ್ಕಂಥದ್ದು ಖಂಡಿತ ಇದ್ದೇ ಇರುತ್ತೆ. ಹಂಗಾಗಿ ಶತ್ರುಗ್ರಹಗಳ ಒಂದು ಹಾವಳಿ ಇರೋದ್ರಿಂದ ಸ್ವಲ್ಪ ಕಷ್ಟಕರ ಆಗ್ತದೆ, ಸ್ವಲ್ಪ ಭಿನ್ನಾಭಿಪ್ರಾಯಗಳು ಮನಸ್ತಾಪಗಳು ಬರ್ತಕ್ಕಂಥ ಕಾಣಿಸ್ತದೆ. ಬಿಟ್ರೆ ಅದೃಷ್ಟ ಅಂತಕ್ಕಂಥದ್ದು, ದೇವರ ಆಶೀರ್ವಾದ ಅಂತಕ್ಕಂಥದ್ದು, ಆಮೇಲೆ ಈ ಲಗ್ನಕ್ಕೆ ಲಗ್ನಾಧಿಪತಿ ಬಲ ಅಂತಕ್ಕಂಥದ್ದು, ಅವರ ಒಂದು ಸಾಧನೆ, ಅವರ ಒಂದು ವಾಕ್ಚಾತುರ್ಯದಿಂದ, ಅವರ ಒಂದು ಆಡಳಿತಕ್ಕೆ ಬುದ್ಧಿವಂತಿಕೆಯಿಂದ, ಶುಭಗ್ರಹಗಳ ಯೋಗದಿಂದ ಸಂಪೂರ್ಣವಾದ ಒಂದು ಅವಧಿ ಆಡಳಿತ ನಿರ್ವಹಣೆ ಮಾಡ್ತಕ್ಕಂಥ ಯೋಗ ಖಂಡಿತವಾಗ್ಲೂ ಕಾಣಿಸ್ತಾ ಇದೆ. ಹಾಗಾಗಿ ಇವರಿಗಿರ್ತಕ್ಕಂಥದ್ದಿಲ್ಲಿ ಶುಭಯೋಗಗಳು ಬಂದ್ರೆ ಈ ವೃಶ್ಚಿಕ ಲಗ್ನಕ್ಕೆ ಶುಭಯೋಗ ಬಂದು ಚಂದ್ರನಿಂದ ಶುಭಯೋಗ ಇದೆ, ಕೇತುವಿನಿಂದ ಶುಭಯೋಗ ಇದೆ, ಮತ್ತೆ ಗುರು ರವಿ ಇಲ್ಲಿಗೆ 10ನೇ ಮನೆ ಕರ್ಮಸ್ಥಾನಾಧಿಪತಿ ಅಧಿಕಾರ ಕೊಡ್ತಕ್ಕಂಥದ್ದು, ಈ ಎಲ್ಲ ಒಂದು ಏನೋ ಅಂತೀವಿ ಆಡಳಿತ ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಯೋಗ ಕೊಡ್ತಕ್ಕಂಥ ಈ ಮನೆ 10th house 10ನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ರವಿ ಶುಭಗ್ರಹ ಗುರುವಿನ ಮಿತ್ರಗ್ರಹ ಜೊತೆ ಇರತಕ್ಕಂಥದ್ದು ಲಗ್ನಾಧಿಪತಿಗೆ ಅಂದ್ರೆ ಪ್ರಧಾನಮಂತ್ರಿಗಳಿಗೆ ಸಂಪೂರ್ಣವಾಗಿ ಅಧಿಕಾರ ನಡೆಸ್ತಕ್ಕಂಥ ಯೋಗ ಉಂಟಾಗ್ತದೆ. ಆದರೆ ಶನಿ ತನ್ನ ಸ್ವಕ್ಷೇತ್ರದಲ್ಲಿ ಎತ್ಕೊಂಡು ಕರ್ಮಸ್ಥಾನ ನೋಡ್ತಾ ಇರ್ತಕ್ಕಂಥದ್ದು 7ನೇ ದೃಷ್ಟಿಯಿಂದ, ಮತ್ತೆ 10ನೇ ದೃಷ್ಟಿಯಿಂದ ಲಗ್ನ ನೋಡ್ತಾ ಇರ್ತಕ್ಕಂಥದ್ದು, 3ನೇ ದೃಷ್ಟಿಯಿಂದ ಲಗ್ನಾಧಿಪತಿ ಕುಜನ್ ನೋಡ್ತಾ ಇರೋದ್ರಿಂದ ಖಂಡಿತವಾಗ್ಲೂ ಇಲ್ಲಿ ಅವರ ಮಿತ್ರ ಪಕ್ಷಗಳು ಅಥವಾ ಮಿತ್ರ ಏನೋ ಒಂದು ಮೈತ್ರಿ ಮಾಡ್ಕೊಂಡಿದ್ದಾರೆ, ಅವರ ಒಂದು ಕಂಟ್ರೋಲಿಂಗ್ ಅಲ್ಲಿ ಅವರ ಜೊತೆ ಭಿನ್ನಾಭಿಪ್ರಾಯಗಳು ಮನಸ್ತಾಪಗಳು ಸಹ ಬರ್ತಕ್ಕಂಥದ್ದು ತುಂಬಾ ಎದ್ದು ಕಾಣಿಸ್ತಾ ಇದೆ. ಅದೊಂದನೇ ಇವರು ಯಾವ ರೀತಿ ಒಂದು ನಿಭಾಯಿಸ್ತಾರೆ ಅನ್ನೋದೇ ಇಲ್ಲಿ ಒಂದು ಭಾವಕುಂಡಲಿ ಇರ್ತಕ್ಕಂಥ ಒಂದು ಪ್ರಶ್ನೆ. ಅದನ್ನ ಬಿಟ್ರೆ ಅವರ ಒಂದು ಆಡಳಿತಕ್ಕಾಗ್ಲಿ, ಅವರ ಒಂದು ಅವಧಿಯ ವಿಚಾರದಲ್ಲಾಗ್ಲಿ, ಕೆಲವರಿಗೆ 3 ವರ್ಷನೋ 2 ವರ್ಷನೋ ಅಲ್ಪವಾದ ಅವಧಿ ಅಂತ ಏನು ನಾವು ಹೇಳಕ್ ಬರೋದಿಲ್ಲ. ಸಂಪೂರ್ಣವಾದ ಅವಧಿ ಇದೆ, ಸಂಪೂರ್ಣವಾಗಿ ಆಡಳಿತ ನಿರ್ವಹಣೆ ಮಾಡ್ತಕ್ಕಂಥ ಖಂಡಿತ ಯೋಗ ಇದ್ದೇ ಇದೆ. ಆ ಎಲ್ಲಾ ಲಕ್ಷಣ ಕಾಣಿಸ್ತದೆ. ಯಾಕಂದ್ರೆ 9ನೇ ಮನೆ ಇವರು ಆ ಪ್ರಮಾಣ ವಚನ ಸ್ವೀಕಾರ ಮಾಡತಕ್ಕಂಥ ಸಂದರ್ಭದಲ್ಲಿ 9ನೇ ಮನೆ ಭಾಗ್ಯಸ್ಥಾನಾಧಿಪತಿ ಭಾಗ್ಯ 9ರಲ್ಲೇ ಇರ್ತಕ್ಕಂಥದ್ದು ರಾಜಯೋಗ, ಮತ್ತೆ ಲಗ್ನಕ್ಕೆ ಕೇಂದ್ರ ಸ್ಥಾನದಲ್ಲಿ ಶುಭಗ್ರಹ ಗುರು ಇರ್ತಕ್ಕಂಥದ್ದು ರಾಜಯೋಗ. ಆ ಲಗ್ನಾಧಿಪತಿಗೆ ಆ ಗುರು ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥ ಗುರು ಮತ್ತೆ ರವಿ ಇಬ್ರು ಮಿತ್ರಗ್ರಹಗಳಿರೋದ್ರಿಂದ ಖಂಡಿತವಾಗ್ಲೂ ಅದೃಷ್ಟ ಕೊಟ್ಟೇ ಕೊಡ್ತಾರೆ. ಸಾಮಾನ್ಯವಾಗಿ ಹಿತಶತ್ರುಗಳು ಆ ಒಂದು ಈ ಪಾಪಗ್ರಹಗಳು ಶತ್ರುಗಳ ಜೊತೆಲಿ ಪಕ್ಕದಲ್ಲೇ ಇರೋದ್ರಿಂದ ಅದು ಇದ್ದಿದ್ದೇ ಸಣ್ಣ ಪುಟ್ಟ ಒಂದು ವೈಮನಸ್ಸು ಮನಸ್ತಾಪಗಳು ಆಡಳಿತದಲ್ಲಿ ಬಂದೇ ಬರುತ್ತೆ. ಆದರೆ ಅದನ್ನೆಲ್ಲಾನು ಜಯಿಸ್ಕೊಳ್ತಕ್ಕಂಥ ಯೋಗ ಖಂಡಿತವಾಗ್ಲೂ ಕೇತು ಕೊಡ್ತಾನೆ, ಚಂದ್ರ ಕೊಡ್ತಾನೆ, ಮಿತ್ರಗ್ರಹ ಇರ್ತಕ್ಕಂಥ ರವಿ ಗುರು ಕೊಟ್ಟೇ ಕೊಡ್ತಾರೆ. ಯಾವುದೇ ರೀತಿ ಆಗಲಿ ಯಾವುದೇ ಒಂದು ಕಾರಣಕ್ಕೂ ನರೇಂದ್ರ modiji 5 ವರ್ಷ ಆಡಳಿತದಲ್ಲಿ ಭಂಗ ಬರೋದಿಲ್ಲ, ಸಂಪೂರ್ಣವಾದ ಬಲ ಇದ್ದೇ ಇದೆ. ಇದಿಷ್ಟು ಒಂದು ಸಣ್ಣ ಪ್ರಮಾಣ ವಚನ ಸ್ವೀಕರಿಸಕ್ಕೆ ಇದ್ದ ಸಂದರ್ಭದಲ್ಲಿರ್ತಕ್ಕಂಥ ಗ್ರಹಗಳ ಪರಿಸ್ಥಿತಿ, ಆ ಒಂದು ಭಾವಕುಂಡಲಿ ವಿಚಾರ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.